ಆತ್ಮೀಯರೇ, ನಾನಿವತ್ತು ಸಾಂಸ್ಕೃತಿಕ ನಗರಿ ಮೈಸೂರಿಗೆ ಬಂದಿದ್ದೀನಿ. ಮೈಸೂರಲ್ಲಿರುವಂತಹ ಶ್ರೀಗಂಧದ ಎಣ್ಣೆ ತಯಾರಿಕಾ ಘಟಕಕ್ಕೆ ನಾನಿವತ್ತು ನಿಮ್ಮನ್ನ ಕರ್ಕೊಂಡ್ ಬರ್ತಾ ಇದ್ದೀನಿ. ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಆರಂಭವಾದ ಈ ಶ್ರೀಗಂಧದ ಎಣ್ಣೆ ತಯಾರಿಕೆ ಘಟಕ ಇಡೀ ಜಗತ್ತಿನಲ್ಲೇ ಸದ್ದು ಮಾಡುತ್ತೆ. ಇಲ್ಲಿರುವಂತಹ ಶ್ರೀಗಂಧದ ಎಣ್ಣೆ ವಿಭಾಗ ಹೇಗಿದೆ, ಅದ್ರ ಜೊತೆಗೆ ಇಲ್ಲಿ ಎಣ್ಣೆ ಕ್ವಾಲಿಟೀಸ್ ಎಲ್ಲ ಯಾವ ರೀತಿ ತಯಾರು ಮಾಡ್ತಾರೆ ನಿಮ್ಗೆ ಗೊತ್ತಿದೆ ಅಲ್ವಾ? ಮೈಸೂರು ಸ್ಯಾಂಡಲ್ ಸೋಪ್ ಎಲ್ಲ ಕೇಳೇ ಇರ್ತೀರಾ. ಅದಕ್ಕೆ ಬೇಕಾಗಿರುವಂತ ಕಚ್ಚಾ ತೈಲವೇ ಶ್ರೀಗಂಧದ ಎಣ್ಣೆ. ಯಾವ ರೀತಿ ತಯಾರು ಮಾಡ್ತಾರೆ, ಹೇಗಿದೆ ಹಾಗಾದ್ರೆ ಈ ಕಟ್ಟಡ, ನೂರಾರು ವರ್ಷದ ಇತಿಹಾಸ ಪರಂಪರಾಗತವಾಗಿ ಇದ್ದಂತ ಈ ಕಟ್ಟಡದ ಹಿನ್ನೆಲೆ, ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನಿಮ್ಮ ಮುಂದೆ ಇವತ್ತು. ಬನ್ನಿ, ಎಲ್ರಿಗೂ ಕೂಡ ಸಾಂಸ್ಕೃತಿಕ ನಗರಿಯಲ್ಲಿರುವಂತ ಶ್ರೀಗಂಧದ ಎಣ್ಣೆ ವಿಭಾಗಕ್ಕೆ ಸ್ವಾಗತ ಸುಸ್ವಾಗತ. ಮೈಸೂರು ಸ್ಯಾಂಡಲ್ ಆಯಿಲ್ ಫ್ಯಾಕ್ಟರಿ ಅಂತ ಹೇಳಿದ್ರೆ ಶ್ರೀಗಂಧದ ಎಣ್ಣೆ ತಯಾರಿಕಾ ಘಟಕದಲ್ಲಿ ಕಾರ್ಯನಿರ್ವಹಿಸುವಂತ ಆಫೀಸರ್ ಆದಂತಹ ನಮ್ಮ ಜೊತೆ ಇದ್ದಾರೆ ಮಂಗಳಗೌರಿ ಅವರು. ಆ ಇವ್ರ ಮುಖಾಂತರ ಒಂದ್ ರೀತಿಯಾಗಿ ಇಲ್ಲಿ ಸ್ಯಾಂಡಲ್ ಆಯಿಲ್ ಯಾವ ರೀತಿ ತಯಾರು ಮಾಡ್ತಾರೆ, ಹೇಗೆಲ್ಲ ಇಲ್ಲಿ ಕಾರ್ಯನಿರ್ವಹಿಸ್ತಾರೆ, ಸೊ ಇವ್ರನ್ನ ಹೇಳ್ತಾ ಹೋಗ್ತೀವಿ. ನಮಸ್ತೆ ಮೇಡಮ್.
ನಮಸ್ತೆ.
ಮೊದಲಿಗೆ ನಿಮ್ಮ ಹೆಸರು ತುಂಬಾ ಚೆನ್ನಾಗಿದೆ, ಮಂಗಳಗೌರಿ ಅಂತ ಹೇಳಿ. ಎಷ್ಟು ವರ್ಷದಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀರಾ?
ನಾನು ಹತ್ತು ವರ್ಷಗಳಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಓಕೆ ಮೇಡಮ್, ಮೈಸೂರು ಸ್ಯಾಂಡಲ್ ಸೋಪು ಇತಿಹಾಸ ತಿಳ್ಕೊಬೇಕು ಅಂತ ಹೇಳಿದ್ರೆ ಮೈಸೂರು ಸ್ಯಾಂಡಲ್ ಆಯಿಲ್ ಬೇಕೇ ಬೇಕಾಗುತ್ತೆ. ಇದ್ರ ಹಿನ್ನೆಲೆ ಏನು, ಯಾವಾಗ ಆರಂಭ ಆಗಿದ್ದು?